ವಿಜಯದಶಮಿ ದಿನದಂದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಾಬ್ದಿ ವರ್ಷವನ್ನು ಆಚರಿಸುತ್ತಿರುವುದು ಇಡೀ ದೇಶದ ಜನರಿಗೆ ಸಂತಸ ತಂದಿದೆ. ಆರ್ಎಸ್ಎಸ್ ನಮ್ಮ ಸನಾತನ ಹಿಂದೂ ಧರ್ಮವನ್ನು ಜಾಗೃತಿಗೊಳಿಸುವ ಕೆಲಸವನ್ನ ಶತಮಾನಗಳಿಂದಲೂ ಮಾಡುತ್ತಲೇ ಬಂದಿದೆ. ನಮ್ಮ ಸುಸಂಸ್ಕೃತವಾದ ಜ್ಞಾನ ಸಂಪತ್ತನ್ನು ಇಡೀ ಜಗತ್ತಿಗೆ ಪರಿಚಯಿಸುವ ಕೆಲಸ ನಮ್ಮ ಆರ್ಎಸ್ಎಸ್ ಇಂದ ಆಗಿರುವುದು ನಮಗೆಲ್ಲ ಹೆಮ್ಮೆ ತಂದಿದೆ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶಿರಸಿಯಲ್ಲಿ ಗಾಂಧಿ ಜಯಂತಿ ಆಚರಣೆ ಸಂದರ್ಭದಲ್ಲಿ ಹೇಳಿದರು.
ಅನ್ನುವಂಥ ಮಾತನ್ನ ಸತ್ಯ ಮಾಡುವಂತ ದಿಕ್ಕಿನಲ್ಲಿ ನೂರು ವರ್ಷದಿಂದ ಸಂಘ ನಿರಂತರವಾಗಿ ಯಾವ ಭೇದ ಭಾವವಿಲ್ಲದೆ ನಾವೆಲ್ಲ ಸಮಾನರು ಅನ್ನುವಂಥ ದೃಷ್ಟಿಕೋನದಿಂದ ಕೆಲಸ ಮಾಡ್ತಾ ಇದೆ. ನೂರು ವರ್ಷದ ವೈಭವದ ಇತಿಹಾಸವನ್ನ ನೋಡಿದರೆ ಬಹಳ ಹೆಮ್ಮೆ ಅನ್ಸುತ್ತೆ. ಎಲ್ಲ ನಮ್ಮೆಲ್ಲ ಸ್ವಯಂ ಸೇವಕರು ನಾವೆಲ್ಲರೂ ಅತ್ಯಂತ ಗರ್ವದಿಂದ ಈ ನೂರು ವರ್ಷವನ್ನ ಸಂಭ್ರಮದಿಂದ ಆಚರಿಸ್ತಾ ಮುಂದಿನ ದೇಶ ಕಟ್ಟುವ ಕೆಲಸದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋಣ. ಪಂಚ ಪರಿವರ್ತನೆಯ ಸಂದೇಶ ಏನಿದೆ, ಸಾಮಾಜಿಕ ಸದ್ಭಾವವನ್ನು ನಿರ್ಮಿಸುವಂತ, ಸಮಾಜದಲ್ಲಿ ಸಾಮರಸ್ಯವನ್ನ ಬೆಳೆಸುವಂತ, ನಾವೆಲ್ಲ ಸಹೋದರರು ಅನ್ನುವಂಥ ಭಾವವನ್ನ ಜಾಗೃತಗೊಳಿಸುವಂತ ಪ್ರಯತ್ನವನ್ನ ನಾವು ಮಾಡೋದಕ್ಕೆ ಮುಂದಾಗೋಣ. ಕುಟುಂಬ ಪ್ರಭು ನಮ್ಮ ಸನಾತನ ಸಂಸ್ಕೃತಿಯ ರಕ್ಷಣೆಯ ಆಸ್ತಿ ಅದು. ಹಾಗಾಗಿ ಕುಟುಂಬದ ಮಧ್ಯದಲ್ಲಿ ಒಂದು ಸುಸಂಸ್ಕೃತವಾದ ಸಂಸ್ಕಾರಯುತವಾದಂಥ ಜೀವನ ನಡೆಸೋದಕ್ಕೆ ಬೇಕಾದಂಥ ವಾತಾವರಣವನ್ನ ನಂಬಿಕೆಯಿಂದ ನಮ್ಮಲ್ಲಿ ನಾವು ಅನುಷ್ಠಾನಗೊಳಿಸ್ಕೊಳ್ಳೋಣ. ಸ್ವದೇಶಿಯ ಚಿಂತನೆ, ಮಹಾತ್ಮ ಗಾಂಧೀಜಿಯವರಾಗಲಿ ನಮ್ಮೆಲ್ಲ ಮಹಾಪುರುಷಗಳು ಕೊಟ್ಟಂತ ಸಂದೇಶ, ಇದನ್ನ ಹೆಚ್ಚೆಚ್ಚು ಬೆಳೆಸ್ಕೊಂಡು ಕೇವಲ ಸ್ವದೇಶಿಯ ವಸ್ತುಗಳನ್ನ ಕೊಂಡ್ಕೊಳ್ಳೋದು ಮಾತ್ರ ಅಲ್ಲ, ಸ್ವದೇಶಿಯ ಚಿಂತನೆಯನ್ನ ನಾವು ಬೆಳೆಸ್ಕೊಳ್ಳೋದ್ರ ಮೂಲಕ ಸ್ವದೇಶಿಗಳಾಗೋಣ. ಪರ ಹೆಚ್ಚಾಗಿರೋದನ್ನ ಕಾಣ್ತಾ ಇದ್ದೇವೆ. ನಾಗರಿಕ ಕರ್ತವ್ಯದ ಜವಾಬ್ದಾರಿಗಳನ್ನ ನಿರ್ವಹಿಸುವಂತ ಒಂದು ಪ್ರಯತ್ನವನ್ನ ನಾವು ಹೆಚ್ಚೆಚ್ಚು ಮಾಡೋಣ ಅನ್ನುವಂತ ಮಾತನ್ನ ಹೇಳ್ತಾ, ಒಂದು ವೇಳೆ ಕೊನೆಯಲ್ಲಿ ಒಂದು ಮಾತು, ಸೆಪ್ಟೆಂಬರ್ ಹದಿನೇಳು ಪ್ರಧಾನಿ ನರೇಂದ್ರ ಮೋದಿಜಿಯವರ ಜನ್ಮದಿನದಿಂದ ಅಕ್ಟೋಬರ್ ಎರಡು ಇವತ್ತಿನ ದಿನದ ತನಕ ಒಂದು ಹದಿನೈದು ದಿನದ ಒಂದು ಪಾಕ್ಷಿಕ ಸೇವಾ ಪಾಕ್ಷಿಕ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, A C P works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ.
ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ nine four eight double three six four seven zero nine ಅಥವಾ nine three five three double nine zero five one seven. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಮಾಲಕರು M S Krishna. Mobile number nine four eight double three six four seven zero nine ಅಥವಾ nine three five three double nine zero five one seven.